ಆದಿಶಂಕರಾರ್ಯ ಪೀಠ ಸಂಸ್ಥಿತಂ ಕೃಪಾಕರಂ ಶ್ರೀಧರ ಗುರುದಾಸ ಹೃದಯ ವಾಸಿತಂ ಮನೋಹರಂ. ಪ್ರಿಯ ಮಿತ್ರರಿಗೆ ಸ್ವಾಗತ. ಬೆಳಕು ತೋರಿದ ಗುರು ಶ್ರೀ ಚಂದ್ರಶೇಖರ ಭಾರತಿ ಈ ಪುಸ್ತಕದ ಶಾಸ್ತ್ರದಲ್ಲಿ ಸುಧಾರಣೆಗಳು ಎಂಬ 28ನೆಯ ಅಧ್ಯಾಯ ನಿಮಗಾಗಿ. ಧಾರ್ಮಿಕ ಆಧ್ಯಾತ್ಮಿಕ ಸಮಸ್ಯೆಗಳನ್ನು ಪರಿಹರಿಸಿ ಮಾರ್ಗದರ್ಶನ ಮಾಡುತ್ತಿದ್ದಂತೆಯೇ ಗುರುದೇವರು ತಮ್ಮದೇ ಆದ ವೈಶಿಷ್ಟ್ಯಪೂರ್ಣವಾದ ರೀತಿಯಲ್ಲಿ ಸಾಮಾಜಿಕ ಸಮಸ್ಯೆಗಳಿಗೂ ಪರಿಹಾರ ಸೂಚಿಸುತ್ತಿದ್ದರು. ಭರತಖಂಡದ ಜನಜೀವನವು ಲೌಕಿಕ ವಿಚಾರಗಳಲ್ಲಿಯೂ ಶಾಸ್ತ್ರಗಳನ್ನೇ ಅವಲಂಬಿಸಿದೆಯಲ್ಲವೇ? ಅಂತಹ ಲೌಕಿಕ ಸಮಸ್ಯೆಗಳು ಎದುರಾದಾಗ ಅವುಗಳನ್ನು ಬಗೆಹರಿಸಲು ಅಸಾಧ್ಯವೆಂದು ತೋರಿದಾಗ ಸಮಾಜ ಸುಧಾರಕರು ಈ ಲೌಕಿಕ ಸಮಸ್ಯೆಗಳಿಗೆ ಶಾಸ್ತ್ರಗಳೇ ಮೂಲ ಕಾರಣವೆಂದು ವಾದಿಸುತ್ತಾರೆ. ಹೀಗೆ ಸುಧಾರಣೆಯಲ್ಲಿ ವಿಶ್ವಾಸವಿದ್ದವರೊಬ್ಬರು ಗುರುದೇವರ ದರ್ಶನಕ್ಕೆ ಬಂದರು. ಅವರು ಬ್ರಾಹ್ಮಣರಲ್ಲಿ ಮದುವೆಗಾಗಿ ಆಗುತ್ತಿದ್ದ ವಿಪರೀತ ಖರ್ಚು ವೆಚ್ಚಗಳಿಗೆಲ್ಲ ಶಾಸ್ತ್ರಗಳೇ ಕಾರಣವೆಂದು, ಆದ್ದರಿಂದ 4-5 ದಿನಗಳ ಕಾಲ ನಡೆಯುವ ಶಾಸ್ತ್ರೋಕ್ತವಾದ ಮದುವೆಯನ್ನು ಒಂದೇ ದಿನದಲ್ಲಿ ಮಾಡಿ ಮುಗಿಸಿ ಬಿಡಬಹುದೆಂದು ತಮ್ಮ ಅಭಿಪ್ರಾಯ ಸೂಚಿಸಿ ಗುರುದೇವರ ಸಮ್ಮತಿಯನ್ನು ಕೇಳಿದರು. ಗುರುದೇವರು, ವಿವಾಹದ ಹೆಸರಿನಲ್ಲಿ ವಿಪರೀತ ಹಣ ವ್ಯರ್ಥವಾಗುತ್ತಿದೆ ಎಂದು ನಾನೂ ಒಪ್ಪುತ್ತೇನೆ. ಈ ವ್ಯರ್ಥ ಖರ್ಚಿಗೂ ಶಾಸ್ತ್ರೋಕ್ತವಾದ ಕ್ರಿಯಾಕಲಾಪಗಳಿಗೂ ಗಂಟು ಹಾಕುವುದು ಏಕೆ, ಹೇಗೆ? ಈ ಕ್ರಿಯಾಕಲಾಪಗಳು ಹೆಚ್ಚಿದಂತೆಲ್ಲ ವೆಚ್ಚವೂ ಹೆಚ್ಚುವುದಲ್ಲ ಮಹಾಸ್ವಾಮಿ. ನೋಡಿ, ನೀವು ತಪ್ಪುವುದೇ ಇಲ್ಲಿ. ವಿವಾಹ ಸಮಯದಲ್ಲಿ ಸಂತೋಷಕ್ಕೆಂದು ನೀವಾಗಿ ಏರ್ಪಡಿಸಿಕೊಂಡ ಕಲಾಪಗಳು ಬೇರೆ, ಧಾರ್ಮಿಕವಾದ ಕಲಾಪಗಳು ಬೇರೆ ಎಂಬುದನ್ನು ನೀವು ಅರ್ಥ ಮಾಡಿಕೊಂಡಂತೆ ಕಾಣದು. ಶಾಸ್ತ್ರೋಕ್ತ ಕರ್ಮಗಳಿಗೆ ಹೆಚ್ಚು ವೆಚ್ಚ ತಾಗುವುದಿಲ್ಲ. 4-5 ಹಿಡಿ ಅಕ್ಕಿ, ಸ್ವಲ್ಪ ತುಪ್ಪ, ಸಮಿತ್ತು, ದರ್ಭೆ ಇವಿಷ್ಟಿದ್ದರೆ ಸಾಕು. ಮದುವೆಗೆ ಸಂಬಂಧಪಟ್ಟ ಶಾಸ್ತ್ರೋಕ್ತ ಕರ್ಮಗಳನ್ನೆಲ್ಲ ಮಾಡಿಬಿಡಬಹುದು. ಇವಿಷ್ಟನ್ನು ಮಾತ್ರ ನೀವು ನಡೆಸಿದರೆ ಮದುವೆಯ ಕಲಾಪ ಎಷ್ಟು ದಿನ ನಡೆದರೂ ಹೊರೆಯಾಗುವುದೇ ಇಲ್ಲ, ಹೆಚ್ಚು ವೆಚ್ಚವೂ ಆಗುವುದಿಲ್ಲ.
ತುಂಬಾ ಹಣದ ಅವಶ್ಯಕತೆ ಇರುವ ಸಂಗೀತ, ನೃತ್ಯ, ಗೀತ, ಭಾರಿಯಾದ ಭೋಜನ, ವೈಭವದ ಮೆರವಣಿಗೆ ಇವುಗಳನ್ನು ಏರ್ಪಡಿಸಿಕೊಂಡು ಸ್ವಚ್ಛಂದವಾಗಿ ಹಣ ಖರ್ಚು ಮಾಡುತ್ತಾ ಧರ್ಮಶಾಸ್ತ್ರದ ವಿಧಿಗಳನ್ನು ದೂರುವುದೇಕೆ? ಈ ಆಡಂಬರಗಳೆಲ್ಲವೂ ಅನಗತ್ಯ. ನಿರಾಡಂಬರದ ಧರ್ಮ ಕರ್ಮಗಳನ್ನು ಕಡಿಮೆ ಮಾಡುವುದು ಸರಿಯಲ್ಲ. ಸ್ವಾಮಿ, ತಾವೆನ್ನುವಂತೆ ಧಾರ್ಮಿಕ ಕ್ರಿಯಾದಿಗಳಿಗೇನೋ ಹೆಚ್ಚು ಖರ್ಚಾಗದು. ಆದರೆ ಅಷ್ಟು ದಿನಗಳ ಕಾಲವೂ ಮದುವೆಗಾಗಿ ಬಂದ ಆಮಂತ್ರಿಸಲ್ಪಟ್ಟ ಬಂಧು ಬಾಂಧವರನ್ನು ಊಟ ಉಪಾಹಾರಗಳಿಂದ ಸತ್ಕರಿಸಬೇಕಲ್ಲವೇ? ಅದಕ್ಕೆ ತುಂಬಾ ಹಣವೂ ಶ್ರಮವೂ ವ್ಯಯವಾಗುವುದಲ್ಲ. ಇವೆಲ್ಲ ಖರ್ಚಿನ ದಾರಿ ಸರಿಯಲ್ಲವೆಂದು ನಿಮಗನ್ನಿಸಿದರೆ ಮದುವೆಯ ದಿನಕ್ಕೆ ಮಾತ್ರ ನೆಂಟರಿಷ್ಟರನ್ನು ಕರೆಯಿರಿ. ಹಾಗೆ 4 ದಿನವೂ ಮದುವೆ ಮಾಡುತ್ತಾ ಒಂದೇ ದಿನ ಮಾತ್ರ ಬಂಧು ಮಿತ್ರರನ್ನು ಆಹ್ವಾನಿಸುವುದು ಸಭ್ಯತೆಯಲ್ಲವೆಂದು, ಭೂಷಣವಲ್ಲವೆಂದು ತೋರುತ್ತದೆ ಮಹಾಸ್ವಾಮಿ. ನಿಮ್ಮ ಸುಧಾರಣೆಯಂತೆ ಮದುವೆಯು ಒಂದು ದಿನ ನಡೆದರೆ ನೀವು ಒಂದು ದಿನಕ್ಕೆ ಮಾತ್ರ ಅತಿಥಿಗಳನ್ನು ಆಹ್ವಾನಿಸುತ್ತೀರಲ್ಲವೇ? ಹೌದು, ಮರುದಿನ ಮದುವೆಯ ಕ್ರಿಯಾಕಲಾಪಗಳಾವುದೂ ಇಲ್ಲವೆಂದು ತಿಳಿದರೆ ನೆಂಟರು ನಿಲ್ಲುವುದಿಲ್ಲ, ಹೊರಟು ಬಿಡುತ್ತಾರೆ. ನೆಂಟರಿಗೆ ಊಟ ಏರ್ಪಡಿಸುವುದು ಮಹಾ ಕಷ್ಟದ ಕೆಲಸವೇನು? ಈಗಿನ ಕಾಲದ ಮದುವೆಗೆ ಆಗುವ ಖರ್ಚನ್ನೆಲ್ಲ ಯಾವ ಯಾವ ಬಾಪತಿಗೆ ಎಷ್ಟೆಷ್ಟು ವೆಚ್ಚವೆಂದು ಲೆಕ್ಕ ಮಾಡಿದರೆ ವೈದಿಕ ಕ್ರಿಯಾಕಲಾಪದ ಮತ್ತು ನೆಂಟರಿಷ್ಟರ ಊಟದ ಏರ್ಪಾಟಿನ ಖರ್ಚು ಉಳಿದ ಖರ್ಚುಗಳಿಗಿಂತ ಕಡಿಮೆಯೇ ಆಗುತ್ತದೆ. ನಿಮ್ಮ ನೆಂಟರಿಗೆ ಒಳ್ಳೆಯ ಬಟ್ಟೆ ಬರೆಗಳನ್ನು ಉಡುಗೊರೆ ಕೊಡಬೇಕೆಂದು ಶಾಸ್ತ್ರ ಹೇಳುವುದಿಲ್ಲ. ಬೇಕಾದವರನ್ನು ಬೇಡವಾದವರನ್ನು ಕಂಡ ಕಂಡವರನ್ನೆಲ್ಲ ಕರೆದು ಊಟ ಹಾಕಬೇಕೆಂದು ಶಾಸ್ತ್ರ ಹೇಳದು. ಸಂಗೀತ, ನೃತ್ಯ, ವಾದ್ಯವೃಂದಗಳನ್ನು ಏರ್ಪಡಿಸಬೇಕೆಂದು ಶಾಸ್ತ್ರ ಹೇಳುವುದಿಲ್ಲ. ವರದಕ್ಷಿಣೆ ಕೊಡಬೇಕೆಂದು ಶಾಸ್ತ್ರ ಹೇಳುವುದಿಲ್ಲ. ಇವೆಲ್ಲ ಖರ್ಚನ್ನು ನಾವೇ ನಮ್ಮಿಷ್ಟದಂತೆ ಏರ್ಪಡಿಸಿ ಶಾಸ್ತ್ರವನ್ನೇಕೆ ದೂರಬೇಕು? ವರದಕ್ಷಿಣೆಯ ಮಾತು ಬಂದೊಡನೆಯೇ ಆ ಸುಧಾರಕರು ಗುರುದೇವರನ್ನು, ಸ್ವಾಮಿ, ಈ ವರದಕ್ಷಿಣೆಯ ಪಿಡುಗು ಬಲು ಅಪಾಯಕಾರಿಯಾಗಿದೆ. ಸನ್ನಿಧಾನವು ತಮ್ಮ ವರ್ಚಸ್ಸಿನಿಂದ ಅದರ ನಿವಾರಣೆಗೆ ಸಹಾಯ ಮಾಡಬೇಕೆಂದು ನನ್ನ ಪ್ರಾರ್ಥನೆ ಎಂದು ಕೇಳಿಕೊಂಡರು.
ಹೌದು, ನಾನು ಸಹಾಯ ಮಾಡಬೇಕಾದುದು ನ್ಯಾಯ. ಆದರೆ ಈ ಪದ್ಧತಿಯನ್ನು ರೂಢಿಗೆ ತಂದು ಅದನ್ನು ಪೋಷಿಸುವಾತನಿದ್ದಾನಲ್ಲ, ಆತನ ವರ್ಚಸ್ಸು ನನ್ನ ವರ್ಚಸ್ಸಿಗಿಂತಲೂ ಪ್ರಭಾವಶಾಲಿಯಾಗಿದೆಯಲ್ಲ, ಏನು ಮಾಡುವುದು ಎಂದರು. ಸುಧಾರಕರು ಆಶ್ಚರ್ಯದಿಂದ, ಯಾರು ಮಹಾಸ್ವಾಮಿ ಆತ ಎಂದು ಕೇಳಿದರು. ನಿಮಗೆಲ್ಲ ಗೊತ್ತಿರುವವನೇ. ಆತನನ್ನು ಕಾಮ, ಲೋಭ ಎಂದು ಕರೆಯುತ್ತಾರೆ. ಉತ್ಕಟೇಚ್ಛೆ, ಅತಿಯಾಸೆಯಿಂದ ಪೀಡಿತನಾದ ರಾಕ್ಷಸನವನು. ಬ್ರಾಹ್ಮಣರು ತಮ್ಮ ವರ್ಣ ಧರ್ಮದಂತೆ ನಡೆದು ಧರ್ಮಗುರುಗಳ ಸಂಪರ್ಕದಲ್ಲಿದ್ದಷ್ಟು ಕಾಲ ಈ ರಾಕ್ಷಸನು ಅವರನ್ನೇನೂ ಮಾಡಲಿಲ್ಲ. ಆಸೆಯು ಲೋಭವು ಬ್ರಾಹ್ಮಣರ ಹೃದಯವನ್ನು ಪ್ರವೇಶಿಸಿದಂತೆಲ್ಲ ಅವರಲ್ಲಿದ್ದ ತೃಪ್ತಿ ಶಾಂತಿಗಳು ಅವರನ್ನು ಬಿಟ್ಟು ಹೋದವು. ಆಗ ಅವರಲ್ಲಿ ದುಷ್ಟ ಚಟಗಳು ಪ್ರವೇಶಿಸಿದವು. ಅವುಗಳಲ್ಲಿ ವರದಕ್ಷಿಣೆಯೂ ಒಂದು. ಅದರ ವಿರುದ್ಧವಾಗಿ ನಾವು ಬೋಧಿಸಿದಷ್ಟು ಮಹಾಶಕ್ತನಾದ ಕಾಮನು ಪ್ರತಿಯಾಗಿ ಅದರ ಪರವಾಗಿ ಬೋಧಿಸುವನು. ವರನ ಕಡೆಯವರು ವರದಕ್ಷಿಣೆ ಕೇಳಿದರೆ ವಧುವಿನ ತಾಯಿ ತಂದೆ ಏನನ್ನು ಮಾಡಲಾಗುತ್ತದೆ ಮಹಾಸ್ವಾಮಿ? ನಿಮ್ಮ ಮಾತನ್ನು ಒಪ್ಪಲಾಗದು. ಒಬ್ಬ ವೈದಿಕನ ಮಗನು ವರದಕ್ಷಿಣೆ ಇಲ್ಲದೆಯೇ ವಿವಾಹವಾಗಲು ಸಿದ್ಧನಾಗಿದ್ದಾನೆನ್ನಿ. ಅದೇ ವಧುವನ್ನು ಸಿರಿವಂತರ ಮಗನೊಬ್ಬನು ವರದಕ್ಷಿಣೆ ಇತ್ತಲ್ಲಿ ವಿವಾಹವಾಗಲು ಸಿದ್ಧನಾಗಿದ್ದಾನೆನ್ನಿರಿ. ಯಾವ ವರನಿಗೆ ಕನ್ಯೆಯನ್ನು ಕೊಡುತ್ತೀರಿ? ಸಿರಿವಂತರ ಮಗನಿಗೆ ತಾನೇ? ಹೌದು. ಏಕೆ ಹೇಳಿ ನೋಡೋಣ. ತನ್ನ ಮಗಳು ಅನುಕೂಲಸ್ಥರ ಮನೆ ಸೇರಿದರೆ ಸುಖವಾಗಿರುತ್ತಾಳೆಂದು. ಆದ್ದರಿಂದ ವರದಕ್ಷಿಣೆಯ ಪಿಡುಗಿಗೆ ವರನ ಕಡೆಯವರಂತೆ ವಧುವಿನ ಕಡೆಯವರೂ ಸಹ ಕಾರಣವಷ್ಟೆ. ಹೌದು, ಮಗಳ ಸುಖಕ್ಕಾಗಿ ತಾಯಿ ತಂದೆ ತಾವು ಕಷ್ಟಪಡಲು ಸಿದ್ಧರಿರುತ್ತಾರೆ. ತನ್ನ ಮಗಳ ಮಾವನೋ ಗಂಡನೋ ಶ್ರೀಮಂತರಾಗಿದ್ದರೆ ತನ್ನ ಮಗಳೂ ಸುಖವಾಗಿರುತ್ತಾಳೆಂದು ಭಾವಿಸುವುದೇ ತಪ್ಪು. ಶ್ರೀಮಂತಿಕೆಯೂ ಸುಖವೂ ಒಂದನ್ನೊಂದು ಅವಲಂಬಿಸಿಲ್ಲ. ಇದನ್ನು ಬ್ರಾಹ್ಮಣರು ತಿಳಿಯಬೇಕು. ಹಣವೇ ಪರಮಧ್ಯೇಯವೆಂದು ನಂಬಿರುವುದರಿಂದಲೇ ಕಷ್ಟಗಳ ಪ್ರಾಪ್ತಿಯಾಗುತ್ತದೆ. ಈ ವರದಕ್ಷಿಣೆಯ ದುಶ್ಚಟದಿಂದ ಪಾರಾಗಲು ಆತ್ಮತೃಪ್ತಿಯನ್ನು ಅಭ್ಯಸಿಸುವ, ವಸ್ತುಸ್ಥಿತಿ ಸನ್ನಿವೇಶಗಳ ಗೊಂದಲದಲ್ಲಿ ಶಾಂತ ಸ್ವಭಾವವನ್ನು ಉಳಿಸಿಕೊಳ್ಳುವ ಬುದ್ಧಿ ಇವು ಮುಖ್ಯ.
ವಿಚಾರಶೀಲರು ಇವನ್ನು ಗಮನಿಸಬೇಕು, ಧೈರ್ಯವಾಗಿ ವರ್ತಿಸಬೇಕು. ಆಗ ಈ ಸಮಸ್ಯೆಗಳೆಲ್ಲವೂ ತಾವಾಗಿ ಬಗೆಹರಿಯುವವು ಎಂದು ಗುರುದೇವರು ನುಡಿದರು. ಈ ಸಮಸ್ಯೆಗಳು ಪ್ರಸ್ತುತ ಕಾಲದಲ್ಲಿ ನಮಗೆ ಅಷ್ಟು ಪ್ರಮಾದಕರವಾಗಿ ಕಾಣದಿದ್ದರೂ ಕಳೆದ ಶತಮಾನದ 2-3ನೇ ದಶಕಗಳಲ್ಲಿ ಪ್ರಬಲ ಸಮಸ್ಯೆಗಳೇ ಆಗಿದ್ದವು. ಮದುವೆಗಾಗಿ, ವರದಕ್ಷಿಣೆಗಾಗಿ ಹೇರಳವಾಗಿ ಖರ್ಚು ಮಾಡುವ ಶ್ರೀಮಂತರನ್ನು ಕಂಡು ಬಡವರು ಅವರನ್ನು ಅನುಕರಿಸಿ ಕಷ್ಟಕ್ಕೆ ಒಳಗಾಗುತ್ತಿದ್ದರು. ಅದಕ್ಕೆ ಕಾರಣವು ಶಾಸ್ತ್ರವಲ್ಲ, ಜನಗಳಲ್ಲಿರುವ ಲೋಭ ಕಾಮಗಳೆಂದು ಗುರುಗಳು ಸ್ಪಷ್ಟಪಡಿಸಿದ್ದರು. ಹೀಗೆಯೇ ಗುರುದೇವರು ಬಾಲ್ಯ ವಿವಾಹ, ವಿಧವಾ ಸಮಸ್ಯೆ, ಆಧುನಿಕ ವಿದ್ಯಾಭ್ಯಾಸ, ಧಾರ್ಮಿಕ ವಿಷಯಗಳಲ್ಲಿ ತಾಟಸ್ಥ್ಯ, ಮತಪ್ರಚಾರ ಮುಂತಾದ ವಿಚಾರಗಳಲ್ಲಿಯೂ ತಮ್ಮ ಅಮೂಲ್ಯವಾದ ಸಲಹೆಗಳನ್ನು ಕೊಟ್ಟಿದ್ದರು. ಸಮಾಜದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಶಾಸ್ತ್ರಗಳು ಕಾರಣವಲ್ಲವೆಂದು, ಮಾನವನಲ್ಲಿರುವ ಸ್ವಾರ್ಥ ಬುದ್ಧಿ, ಅಸೂಯೆ, ದುರಾಸೆ, ಲೋಭ, ಅತೃಪ್ತಿ ಮುಂತಾದವೇ ಕಾರಣವೆಂದು ಮನಗಾಣಿಸುತ್ತಿದ್ದರು. ಸುಧಾರಣೆಗಳು ಆಗಬೇಕಾದುದು ಶಾಸ್ತ್ರಗಳಲ್ಲಿ ಅಲ್ಲ, ಮಾನವರ ಆಚಾರದಲ್ಲಿ, ನಿತ್ಯ ನಡವಳಿಕೆಗಳಲ್ಲಿ, ಸ್ವಭಾವದಲ್ಲಿ ಎಂಬುದನ್ನು ಪದೇ ಪದೇ ಸ್ಪಷ್ಟಪಡಿಸುತ್ತಿದ್ದರು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.